ಪ್ಯಾರಿಸ್ನಲ್ಲಿ ನಡೆದ French Open Grand Slam tennis ಟೂರ್ನಿಯಲ್ಲಿ ಸ್ಪೇನ್ನ ಕಾರ್ಲೋಸ್ ಅಲ್ಕರಾಜ್ ಪುರುಷರ ಸಿಂಗಲ್ಸ್ ವಿಭಾಗದಲ್ಲಿ ಪ್ರಶಸ್ತಿ ಮುಡಿಗೇರಿಸಿಕೊಂಡಿದ್ದಾರೆ. ಎರಡನೇ ಶ್ರೇಯಾಂಕಿತ ಅಲ್ಕರಾಜ್ ನಿನ್ನೆ ರಾತ್ರಿ ನಡೆದ ಐದು ಸೆಟ್ಗಳ ರೋಚಕ ಫೈನಲ್ ಪಂದ್ಯದಲ್ಲಿ ವಿಶ್ವದ ನಂಬರ್ ಒನ್ ಆಟಗಾರ ಇಟಲಿಯ ಜನ್ನಿಕ್ ಸಿನ್ನರ್ ವಿರುದ್ಧ ನಾಲ್ಕು ಆರು, ಆರು ಏಳು, ಆರು ನಾಲ್ಕು, ಏಳು ಆರು, ಏಳು ಆರು ಸೆಟ್ಗಳಿಂದ ಜಯಗಳಿಸಿ ಟ್ರೋಫಿಯನ್ನು ಎತ್ತಿ ಹಿಡಿದರು. ಹಾಲಿ ಚಾಂಪಿಯನ್ ಆಗಿದ್ದ ಇಪ್ಪತ್ತೆರಡು ವರ್ಷದ ಅಲ್ಕರಾಜ್ಗೆ ಇದು ಸತತ ಎರಡನೇ ಫ್ರೆಂಚ್ ಓಪನ್ ಹಾಗೂ ಒಟ್ಟಾರೆ ಐದನೇ ಗ್ರ್ಯಾಂಡ್ ಸ್ಲಾಮ್ ಪ್ರಶಸ್ತಿಯಾಗಿದೆ. ಮೊದಲ ಎರಡು ಸೆಟ್ಗಳಲ್ಲಿ ಅಲ್ಕರಾಜ್ ಹಿನ್ನಡೆ ಅನುಭವಿಸಿದ್ದರು. ಆದರೆ ನಂತರದ ಮೂರು ಸೆಟ್ಗಳಲ್ಲಿ ರೋಚಕ ಪ್ರದರ್ಶನ ನೀಡುವ ಮೂಲಕ ಇಪ್ಪತ್ಮೂರು ವರ್ಷದ ಜನ್ನಿಕ್ ಸಿನ್ನರ್ ಪ್ರಶಸ್ತಿ ಗೆಲ್ಲುವ ಕನಸನ್ನು ಭಗ್ನಗೊಳಿಸಿದರು. ಇದಕ್ಕೂ ಮುನ್ನ ಮಹಿಳೆಯರ ಡಬಲ್ಸ್ ವಿಭಾಗದಲ್ಲಿ ಇಟಲಿಯ ಜೋಡಿ ಸಾರಾ ಎರಾನಿ ಮತ್ತು ಜಾಸ್ಮಿನ್ ಪೌಲಿನಿ ಪ್ರಶಸ್ತಿ ಗೆದ್ದುಕೊಂಡರು. ಫೈನಲ್ ಪಂದ್ಯದಲ್ಲಿ ಸಾರಾ ಮತ್ತು ಜಾಸ್ಮಿನಿ ಅವರು ಕಜಕಿಸ್ತಾನದ ಅನ್ನಾ ಡ್ಯಾನಿಲಿನಾ ಮತ್ತು ಸರ್ಬಿಯಾದ ಅಲೆಕ್ಸಾಂಡ್ರಾ ಕ್ರುನಿಕ್ ವಿರುದ್ಧ ನಾಲ್ಕು ಆರು, ಎರಡು ಆರು, ಆರು ಒಂದು ಸೆಟ್ಗಳಿಂದ ಜಯಗಳಿಸಿ ಪ್ರಶಸ್ತಿಯನ್ನು ತಮ್ಮದಾಗಿಸಿಕೊಂಡರು.